ಯಾಗಲಿ ಹೋಯಿತು ಸೊನ್ಯಾಳ ಮುತ್ತ. ಯಾಗಲಿ ಹೋಯಿತು ಸೊನ್ಯಾಳ ಮುತ್ತ, ಆತ್ಮದೊಳಗ ಆಗಿ ಶಾಂತ. ಆಗಲಿಲ್ಲ ಗುರುತ, ಆಗಲಿಲ್ಲ ಗುರುತ, ವಿಧಿ ಮಾಡಿ ಗಮ್ಮತ. ಆಗಲಿಲ್ಲ ಗುರುತ, ವಿಧಿ ಮಾಡಿ ಗಮ್ಮತ. ಏ ಶಿವಸ್ಥಾನದಾಗ ಶಿರ ಹೋಗಲಿ ಅಂದ್ರ ಯಾವಲ್ಲೋ ಅಂದರಲ್ಲೋ ಯಾವತ್ತ, ಎಲ್ಲ ಮೆಳಗಿ ತಿಳಿಸಿ ಹೇಳಿ ಇರ್ತಿರಲ್ಲೋ ನಗುತ್ತಾ. ಏ ಶಿವಸ್ಥಾನದಾಗ ಶಿರ ಹೋಗಲಿ ಅಂದರಲ್ಲೋ ಯಾವತ್ತ, ಎಲ್ಲ ಮೆಳಗಿ ತಿಳಿಸಿ ಹೇಳಿ ಇರ್ತಿರಲ್ಲೋ ನಗುತ್ತಾ. ಏ ಸಿದ್ಧರ ಇತಿಹಾಸ ಸಾರಿ ಹೇಳಿ, ಸಿದ್ಧರ ಇತಿಹಾಸ ಸಾರಿ ಹೇಳಿ ಮುಟ್ಟರಲ್ಲೋ ಪರ್ವತ. ಆಗಲಿಲ್ಲ ಗುರುತ, ಆಗಲಿಲ್ಲ ಗುರುತ, ವಿಧಿ ಮಾಡಿ ಗಮ್ಮತ. ಆಗಲಿಲ್ಲ ಗುರುತ, ವಿಧಿ ಮಾಡಿ ಗಮ್ಮತ. ಏ ಜೇವರ್ಗಿ ತಾಲೂಕ ಮುರುಗನೂರ ಜಗದಾಗ ಹೆಸರ ಉಳಿತ, ಮುರಿಯಾಳ ಸಿದ್ಧ ನೆನದ ಬಂದು ಇಟ್ಟ ವರುವಿನ ಹಸ್ತ. ಏ ಮುರುಗನೂರ ಪರಶುರಾಮ, ಮುರುಗನೂರ ಪರಶುರಾಮ ಬರದನಲ್ಲೋ ಈ ಕವಿತ. ಮತ್ತೆ ಹುಟ್ಟಿಲ್ಲ ಮುತ್ತ, ಮತ್ತೆ ಹುಟ್ಟಿ ಬರಲೆಂದ ಮುತ್ತ, ಗುರುವಿಗೆ ಹಾಕುವೆ ದಂಡವತ. ಮತ್ತೆ ಹುಟ್ಟಿ ಬರಲೆಂದ ಮುತ್ತ, ಗುರುವಿಗೆ ಹಾಕುವೆ ದಂಡವತ.